ಕರ್ನಾಟಕಕ್ಕೆ ವಲಸೆ ಬಂದಂತ ಜನ ರಾಜಧಾನಿಯಲ್ಲಿ ವ್ಯಾಪಾರ ಮಾಡಿದ್ದಾಯ್ತು ಜಿಲ್ಲೆಯಲ್ಲಿ ವ್ಯಾಪಾರ ಮಾಡಿದ್ದ ಆಯ್ತು ತಾಲೂಕುಗಳಲ್ಲಿ ವ್ಯಾಪಾರ ಮಾಡಿದ್ದ ಆಯ್ತು ಈಗ ಹೋಬ್ಳಿ ಮಟ್ಟದಲ್ಲೂ ಬಂದು ನಮ್ಮ ಎಲ್ಲ ಉದ್ಯಮಗಳನ್ನ ವ್ಯಾಪಾರಗಳನ್ನ ನಮ್ಮಿಂದ ಕಿತ್ಕೊಂಡ್ರಲ್ಲ ಇದನ್ನು ನಾವು ಸಹಿಸ್ಕೋಬೇಕಾ ಕನ್ನಡಿಗರು ಸಹಿಸ್ಕೋಬೇಕಾ ಹೇಳಿ ಕನ್ನಡಿಗರೇ ಹೆದ್ದೇಳಿ ಇದನ್ನು ಸಹಿಸ್ಕೊಂಡು ಕೂತ್ಕೊಂಡ್ರೆ ನಾಳೆ ನಿಮಗೆಲ್ಲೂ ನೆಲೆಯಿಲ್ಲ ನಮ್ಮ ನೆಲದಲ್ಲಿ ನಮಗೇ ನೆಲೆಯಿಲ್ಲ ಅನ್ನೋದಾದ್ರೆ ಮತ್ತೆ ನಮಗೆ ನೆಲೆಯಲ್ಲಿಯಿಂದ ಹುಡ್ಕೊಂಡು ಹೋಗ್ಬೇಕು ಹೇಳಿ ಎಲ್ಲ ವ್ಯಾಪಾರಗಳನ್ನು ಕನ್ನಡಿಗರು ನಾವು ಮಾಡ್ತೀವಿ ಅನ್ನುವ ಶಪಥವನ್ನ ನೀವು ಮಾಡಿ ಎದ್ದೇಳಿ ಕನ್ನಡಿಗರೇ ಹೇಳಿ ಕನ್ನಡ ಉಳಿದರೂ ಕನ್ನಡ And nah, nah, nah.